Console guy, just raise your hand. Where are you? Friends in the console. Okay.
ಎಲ್ಲರಿಗೂ ನಮಸ್ಕಾರ.
ಜನನಿಯ ತನುಜಾತೆ
ನಾಡಗೀತೆಯನ್ನು ಪ್ರಸ್ತುತ.
ಅದೇ ದಿನ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಂದ ಚಾಲನೆಗೊಂಡು ಜಿಲ್ಲೆ, ತಾಲೂಕುಗಳು ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಆರಂಭವಾಯಿತು. ಸಂವಿಧಾನ ಜಾಗೃತಿ ಜಾಥಾ ಮತ್ತು ಈ ಒಂದು ಐಕ್ಯತಾ ಸಮಾವೇಶವು ಕರ್ನಾಟಕ ಈ ಸಭಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಮಾನ್ಯ ಗೌರವಾನ್ವಿತ ಸಮಾರಂಭದಲ್ಲಿ ಅಧ್ಯಕ್ಷರು, ಎಡಿಟರ್ಸ್ ಗಿಲ್ಡ್ ಆಫ್ ಇಂಡಿಯಾ ಅವರು ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲ
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ದಾರಿಯನ್ನು ಸವಿಸಿದೆ. ಜನವರಿ 26ನೇ ತಾರೀಕಿನಿಂದ ರಾಜ್ಯಗಳಲ್ಲಿ ಈ ಜಾಗೃತಿ ಜಾಥಾ. ಇನ್ನು 75% ಜನರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ.
ನೀರುಣಿಸೋದ್ರ ಮುಖೇನ ಮುಖ್ಯಮಂತ್ರಿಗಳು ನೆರವೇರಿಸ್ತಾ ಇದ್ದಾರೆ.
ಸಮಾಜದಲ್ಲಿರುವಂತಹ ಎಲ್ಲ ಸ್ತರದ ನಾಗರಿಕರಿಗೆ, ಬಂಧುಗಳಿಗೆ ಸಮಾನವಾದ ಅವಕಾಶವನ್ನ ಕಲ್ಪಿಸಿ ಪೋಷಿಸಿ ಬೆಳೆಸುವಂತಹ ಆಶಯವು ಇದರಲ್ಲಿ ಅಡಕವಾಗಿದೆ. ಸಸಿಗೆ ನೀರೆರೆದು ಅದು ಹೆಮ್ಮರವಾಗುವ ಹಾಗೆ ಪೋಷಿಸುವ ರೀತಿಯಲ್ಲಿ ಬಾಲ್ಯದಲ್ಲಿಯೇ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣದ ಅವಕಾಶವನ್ನ ಕೊಟ್ಟಲ್ಲಿ ಅವರನ್ನ ಪ್ರಬುದ್ಧರಾಗಿ ಬೆಳೆಸುವುದು ಸಾಧ್ಯವಾಗುತ್ತೆ. ಸಮಾಜದ ಹಿತವನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ಇದು ಕಟ್ಟುವ ಕಾಯಕವಾಗಿದೆ. ಗಣ್ಯಮಾನ್ಯರೆಲ್ಲರೂ ತೆಗೆದುಕೊಳ್ಳೋದು.
ದಯವಿಟ್ಟು ಗಮನಿಸಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವಿದೆ, ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರವಿದೆ, ಹಾಗೆಯೇ ವಾಲ್ಮೀಕಿ ಅವರ ಭಾವಚಿತ್ರವಿದೆ. ತಾವೆಲ್ಲರೂ ಜೋರಾದ ಕರತಾಡನದೊಂದಿಗೆ ಈ ಮಹನೀಯರುಗಳು ಹಾಕಿಕೊಟ್ಟಂತಹ ಹಾದಿಯಲ್ಲಿ ನಾವೆಲ್ಲರೂ ಸಾಗಿದಾಗ ಮಾತ್ರ ಸಮಾಜದಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂತಹ ಆಶಯ ಈಡೇರುತ್ತೆ ಅನ್ನೋದು ನಿಜ.
ಬಂಧುಗಳೇ, ಓದು ಬರಹ ತಿಳಿದಿರುವ ವ್ಯಕ್ತಿ ತನ್ನ ಸಮುದಾಯದ ಜನರಿಗೆ ಶಿಕ್ಷಣ, ಆ ವ್ಯಕ್ತಿ ಬದುಕಿದ್ದು ಸತ್ತಂತೆ ಎಂದವರು ಬಾಬಾ ಸಾಹೇಬ್. ಸರ್ವರಿಗೂ ಶಿಕ್ಷಣವನ್ನ ಒದಗಿಸುವಂತಹ ಸಮಾನವಾದ.
ಗಣರಾಜ್ಯವಾಗಿರುತ್ತಾ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
Facilitate. Sri Rajendra Kumar has facilitated the release of this all-important document, the release of the special cover by Chief Postmaster General in the presence ಇದೀಗ ಬಿಡುಗಡೆಗೊಳಿಸಲಾಗಿದೆ. ಇನ್ನು ಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ ಉದ್ದೇಶಿಸಿ ಕೆಲವೇ ಕ್ಷಣಗಳಲ್ಲಿ ಉದ್ಘಾಟನಾ ಭಾಷಣವನ್ನ ಮಾಡಲಿದ್ದಾರೆ.
ಗಣರಾಜ್ಯವಾಗಿರುತ್ತಾ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ.
ದಾಸ್ ಅವರೇ, ಆಹ್ವಾನಿತ ಗಣ್ಯರೇ,
Sri Rajendra Kumar has facilitated the release of this all-important document, the release of the special cover by Chief Postmaster General in the presence of Sri.
ಜಾರಿಯಾದ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಇದರ ಅಂಗವಾಗಿ ಸಂವಿಧಾನದ ಪೀಠಿಕೆಯನ್ನ, ಸಂವಿಧಾನದ ಆಶಯಗಳನ್ನ ಈ ರಾಜ್ಯದ ಜನರು ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪೀಠಿಕೆಯನ್ನು ತಿಳ್ಕೊಳ್ಬೇಕು ಅಂತೇಳಿ 1923 ಅಲ್ಲ 24 ಜನವರಿ 26ನೇ ತಾರೀಕಿನಿಂದ ಇಡೀ ರಾಜ್ಯದಲ್ಲಿ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಈ ಜಾಥಾ ಈ ರಾಜ್ಯದ 31 ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಆ ಜಾಥಾ ಜನರನ್ನ ಭೇಟಿ ಮಾಡಿ ಜನರಿಗೆ ಸಂವಿಧಾನದ ಆಶಯಗಳನ್ನು, ಉದ್ದೇಶಗಳನ್ನು, ಅದರ ಅಗತ್ಯತೆಯನ್ನು, ಅದರ ಅನಿವಾರ್ಯತೆಯನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ ನಿನ್ನೆಗೆ 23ನೇ ತಾರೀಕಿಗೆ ಅದು ಕೊನೆಗೊಂಡಿರ್ತದೆ. ಇವತ್ತು 2 ದಿನಗಳ ಕಾಲ, ಇವತ್ತು ಮತ್ತು ನಾಳೆ 2 ದಿನ ರಾಷ್ಟ್ರೀಯ ಏಕತೆಯ ದಿನವನ್ನಾಗಿ ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಮಾವೇಶದಲ್ಲಿ ಸಂವಿಧಾನ ತಜ್ಞರು ಇದನ್ನ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ವಿಚಾರಗಳನ್ನ ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.